Hi hello guys, welcome back my YouTube channel. ನಾನು ನಿಮ್ಮ ಹಳ್ಳಿ ಹುಡುಗಿ Ramya Santhosh. ಇವತ್ತಿನ ಟಾಪಿಕ್ ಏನು ಅಂತಂದರೆ, ಮಕ್ಕಳು ಫೇರ್ ಬರ್ತಾ ಇಲ್ವಾ? ಯಾಕೆ ಫೇರ್ ಬರ್ತಿಲ್ಲ? ಯಾವ ಕ್ರೀಮ್ ಹಚ್ಚಿದ್ರು ಫೇರ್ ಬರ್ತಾ ಇಲ್ವಾ? ನಾನು ಹೇಳೋ ಕ್ರೀಮ ಹಚ್ಚಿ ಖಂಡಿತವಾಗ್ಲೂ ಫೇರ್ ಬಂದೇ ಬರ್ತಾರೆ. ಅದು ಯಾವ ಕಂಪ್ನಿದು ಅಂತ ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ನಾನು ತಿಳಿಸ್ಕೊಡ್ತೀನಿ. ಇದು ಹಚ್ಚಿದ್ರಂತೂ ಪಕ್ಕ ನಿಮ್ಮ ಮಕ್ಕಳು ವೈಟಾಗಿ ಕಾಣಿಸ್ತಾರೆ ಮತ್ತು ಫೇರಾಗೂ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ನಾನು ನಿಮಗೆ ಸಜೆಸ್ಟ್ ಮಾಡೋ ಕ್ರೀಮು ಅಂತಂದರೆ ಡರ್ಮಾಡಿಯೋ ಬೇಬಿ ಕ್ರೀಮ್. ಇಲ್ಲೇ ಕೊಟ್ಟಿದ್ದಾರೆ ಫಾರ್ ಫ್ರೆಶ್ ಗ್ಲೋಯಿಂಗ್ ಸ್ಕಿನ್ ಅಂತ. ಇದು ತುಂಬಾ ಮಕ್ಕಳಿಗೆ ಯೂಸ್ಫುಲ್ ಆಗುತ್ತೆ. ಫುಲ್ ಬಾಡಿಗೆಲ್ಲ ಅಪ್ಲೈ ಮಾಡಬೇಕು, ತುಂಬ ವೈಟ್ ಕಾಣಿಸ್ತಾರೆ. ನಿಮಗೆ ಒಂದೇ ಸಲ ಗೊತ್ತಾಗಲ್ಲ, ಮಕ್ಕಳಿಗೆ ಹಚ್ತಾ ಹಚ್ತಾನೆ ಗೊತ್ತಾಗುತ್ತೆ. ನಿಮ್ಗೆ ಕನ್ಫರ್ಮಾಗಿ ಗೊತ್ತಾಗಬೇಕು ಅಂದ್ರೆ ಒಂದು ತಿಂಗಳಾದರೂ ಆಗಲೇಬೇಕು. ನಿಜವಾಗ್ಲೂ ನೀವು ಫಸ್ಟ್ ಟೈಮ್ ಯಾರಾದರೂ ಬಂದು ನೋಡಿದರೆ ಅವಾಗ ಕಲರ್ ಇಲ್ಲ, ನೆಕ್ಸ್ಟ್ ಟೈಮ್ ಬಂದು ನೋಡಿದಾಗ ಕಲರ್ ಇದ್ದಾರೆ ಅಂತಲೇ ಹೇಳ್ತಾರೆ ಖಂಡಿತ. ಇದು ನನ್ನ ಮಕ್ಕಳು ಇಬ್ರಿಗೂ ಸಹ ಹಚ್ತೀನಿ. ಸೋಪು ಮತ್ತು ಕ್ರೀಮು ಫುಲ್ ಬಾಡಿಗೆಲ್ಲ ಅಪ್ಲೈ ಮಾಡಬೇಕು ನೀವು. ಫೇರ್ ಆಗೇ ಆಗ್ತಾರೆ ಮಕ್ಕಳು, ಗ್ಲೋಯಿಂಗ್ ಸ್ಕಿನ್ನು ಬರುತ್ತೆ ಖಂಡಿತವಾಗ್ಲೂ. ನನ್ನ ಮಗ ಫಸ್ಟಿಗೆ ಅವನು ಸ್ವಲ್ಪ ವೈಟೇ ಇದ್ದಿದ್ದು, ಮತ್ತು ನಾನು ಇದನ್ನೇ ಸಜೆಸ್ಟ್ ಮಾಡಿದೆ ಅವನಿಗೆ, ಇದನ್ನೇ ಹಚ್ತಾ ಇದ್ದೆ. ಅವ್ನು ಫುಲ್ ಕಲರ್ ಆಗಿಬಿಟ್ಟ. ಮತ್ತು ಸೆಕೆಂಡ್ ಅವನು ನನ್ನ ಕಲರೇ ಬರ್ತಾರೆ ಅಂತ ನಮ್ಮ ಆಂಟಿ ಹೇಳ್ತಾಯಿದ್ರು. ನೀವೇನಾದರೂ ಅಂದ್ಕೊಳ್ಳಿ ಅನ್ಕೊಂಡು ಅಂದ್ಕೊಳ್ಳೋ ಒಂದು ಒಕ್ಕಡೆ ಮಕ್ಕಳು ಕಲರ್ ಇರಬೇಕು, ಹೇಗೆ ಹುಟ್ಟಿದ್ರು ಅವ್ರು ಕೆಲವ್ರು ಹೇಳ್ದಾಗ ಬೇಜಾರಾಗತ್ತೆ. ಅದಕ್ಕೆ ಅವನಿಗೂ ಇದೇ ಸೇಮ್ ಅಪ್ಲೈ ಮಾಡಿದೆ. ಅವನು ಫುಲ್ ಕಲರ್ ಇದ್ದಾನೆ, ಅವನು ಕಲರ್ ಇದ್ದಾನೆ. ಸೋಪು ಮತ್ತು ಕ್ರೀಮು ಫುಲ್ ಬಾಡಿಗೆ ಹಚ್ಚಿ ಕಲರ್ ಆಗೇ ಆಗ್ತಾರೆ. ಸೋಪು ತೋರಿಸ್ತೀನಿ ನೋಡಿ. ಡಬ್ಬಿ ನಾನು ಆಗಲೇ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಿಮ್ಗೆ ತೋರ್ಸೋಕ್ಕೆ ಅಂತಲೂ ಈ ಡಬ್ಬಿ ಇಟ್ಕೊಂಡಿದ್ದೀನಿ. ಡರ್ಮಾಡಿಯೋ ಬೇಬಿ ಕ್ರೀಮ್ ಅಂತ ಕೇಳಿ ಮೆಡಿಕಲಲ್ಲಿ ಕೊಡ್ತಾರೆ. ಡಾಕ್ಟರ್ ಸಹ ಮಕ್ಕಳಿಗೆ ಇದೇ ಪ್ರಾಡಕ್ಟ್ನ ಸಜೆಸ್ಟ್ ಮಾಡ್ತಾರೆ, ಸೋಪು ಮತ್ತು ಕ್ರೀಮು. ಮತ್ತು ನಿಮ್ಮ ಪಾಪುಗೆ ರ್ಯಾಷಸ್ ಆಗ್ತಿದೆ, ಮತ್ತು ಪ್ಯಾಡ್ ಹಾಕಿದ್ರೆ ಡೈಪರ್ ಹಾಕಿದ್ರೆ ಸುಲ್ಕತಾ ಇದೆ ಅಂತ ಹೇಳಿದ್ರೆ ಇದರಲ್ಲೇ ಬೆಸ್ಟ್ ಕ್ರೀಮ್ ಡರ್ಮಾಡಿಯೋ ಡೈಪರ್ದು ಕ್ರೀಮ್ ಸಿಗತ್ತೆ. ಇದನ್ನೇ ಹಚ್ಚಿ ಒಂದು ನೈಂಟಿ ಪರ್ಸೆಂಟ್ ನೀವು ಹಾಕಿ ಒಂದು ಐದು ನಿಮಿಷ ಹತ್ತು ನಿಮಿಷದೆಲ್ಲ ಬೇಗ ರ್ಯಾಷಸ್ ಎಲ್ಲ ಕಡಿಮೆ ಆಗುತ್ತೆ. ಹತ್ತು ನಿಮಿಷ ಆಗಲಿಲ್ಲ ಅಂತಂದರೂ ನೀವು ಹೋಗಿದ್ದು ಹೊರಗಡೆ ಬರೋಷ್ಟರಲ್ಲಿನೇ ಅರ್ಧ ರ್ಯಾಷಸ್ ಕಡಿಮೆನೇ ಆಗುತ್ತೆ. ಬೆಸ್ಟ್ ಕ್ರೀಮು ರ್ಯಾಷಸ್ಗೆಲ್ಲ ಇದು ತುಂಬ ಒಳ್ಳೆಯದು, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ ಮಕ್ಕಳಿಗೆ ಅಂತ ನಾನು ಹೇಳ್ತಾ ಇದ್ದೀನಿ ನೋಡಿ. ನಾನು ಯಾಕೆಂದರೆ ನಾನು ಹಚ್ಚಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನೊಂದು ರೀಸನ್ ಏನು ಅಂತಂದರೆ, ಅದೇ ಹೇಳಿದ್ನಲ್ಲ, ನನ್ನ ಮಗ ಸೆಕೆಂಡ್ನವನು ಕಲರ್ ಇಲ್ಲ ಅಂತ ಹೇಳ್ತಿದ್ರು. ನಮ್ಮ ಆಂಟಿ ಬಂದು ನೆಕ್ಸ್ಟ್ ಡೇ ಯಾವಾಗಲಾದರೂ ಫಸ್ಟು ಒಂದು ಸಲ ಬಂದು ಹೇಳಿದರು ನಿನ್ನ ಕಲರ್ ಬರುತ್ತೆ, ನಿನ್ನ ಕಲರ್ ಆಗಲ್ಲ ಅಂತ. ನೆಕ್ಸ್ಟ್ ಟೈಮ್ ಬಂದಾಗ ಇದನ್ನೇ ಕ್ರೀಮ್ ಹಚ್ತಾ ಇದ್ದೆ ನಾನು. ಫುಲ್ ಕಲರ್ ಆಗಿದ್ದಾನೆ, ಏನು ಹಚ್ಚಿದ್ದೆ ಅಂತ ಕೇಳಿದರು. ಈ ಕ್ರೀಮ್ ಹಚ್ತಿದ್ದೀನಿ ಅಂತ ಹೇಳಿದೆ. ಅವ್ರಿಗೂ ಪಾಪು ಆದಾಗ ಅವ್ರ ಮಗಳಿಗೆ ಅವರು ಸ್ವಲ್ಪ ಹೆಣ್ಗೆಂಪು ಥರನೇ ಇದ್ದ. ಆವಾಗ ನಾನು ಏನು ಹಚ್ತೀನಿ ಅಂತ ಹೇಳಿದರು. ಈ ಥರ ಹೋಗಿದೆ, ಫಸ್ಟ್ ಕಲರ್ ಇರಲಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ಕಲರ್ ಇದ್ದ, ಏನು ಹಚ್ತಿದ್ದೇನೋ ಗೊತ್ತಿಲ್ಲ ಅಂತ ಹೇಳ್ತಿದ್ರು ನಮ್ಮ ಆಂಟಿ. ಅವ್ರ ಮಗಳು ನನ್ನ ನನಗೆ ಕೇಳಿದ್ಲು. ನಾನು ಇದೆಲ್ಲನೂ ಕ್ರೀಮ್ನು ನಾನು ಏನೇನು ಹಚ್ತಿದ್ದೆ ಅಂತ ವಾಟ್ಸಪ್ಪಲ್ಲಿ ಫೋಟೋಲ್ಲಿ ಸೆಂಡ್ ಮಾಡಿದೆ. ಈಗ ಅವನ ಮಗನೂ ಕಲರ್ ಆಗಿದ್ದಾನೆ, ಒಂದು ಫೋಟೋ ಹಾಕ್ತೀನಿ. ಬೇಬಿ ಹಿಮಾಲಯದಲ್ಲಿ ತೊಗೊಂಡಿದ್ದೀನಿ, ಬೇಬಿ ಪೌಡರು ಹಿಮಾಲಯದಲ್ಲಿ ತೊಗೊಂಡಿದ್ದೀನಿ. ಈ ಪೌಡ್ರನ್ನೇ ಹಚ್ತಾ ಇರೋದು. ಮತ್ತು ವಿಪ್ಸು ಯಾವ್ದು ತೊಗೊಂಡಿದ್ದೀನಿ ಅಂತಂದರೆ ಮೀಶೋದಲ್ಲೆಲ್ಲ ಆಫರಾಗೆಲ್ಲ ಬಿಟ್ಟಿರ್ತಾರೆ, ತಗೋತಿದ್ದೀನಿ. ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ. ಮೆಡಿಕಲ್ ಆದರೂ ಒಂದು ಪೀಸ್ಗೆ ಇನ್ನೂರು ಮುನ್ನೂರು ರೂಪಾಯಿ ಆಗುತ್ತೆ. ಮೀಶೋದಲ್ಲಾದರೆ ಒಂದು ಬಾಕ್ಸ್ ಟೈಪೇ ಸಿಗುತ್ತೆ, ಆರು ಪೀಸ್ ಆರು ಪ್ಯಾಕ್ ಸಿಗುತ್ತೆ. ಅದ್ರಲ್ಲಿ ನೋಡ್ಕೊಂಡು ತೊಗೊಳ್ಳಿ. ಕಾಜಲ್ಲು ಮಕ್ಕಳಿಗೆ ಕಪ್ಪು ಯಾವುದು ಬೆಸ್ಟು ಅಂತಂದರೆ ಸಿಂಗರ್, ಇದು ಟೆನ್ ರುಪೀಸ್ಗೆಲ್ಲ ಸಿಗತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದನ್ನೇ ನನ್ನ ಮಕ್ಳಿಗೆ ಹಚ್ಚೋದು ನಾನು, ಹಣೆಗೆ ಎಲ್ಲ ಮತ್ತು ಕಣ್ಣು ಹುಬ್ಬಿಗೆ ಎಲ್ಲ ಇದನ್ನೇ ಹಚ್ಚೋದು ನೋಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ಗೆ ನೈಂಟಿ ಪರ್ಸೆಂಟ್ ಆಗೇ ಆಗುತ್ತೆ. ನಿಮಗೆ ತಾಳ್ಮೆ ಇರಬೇಕು. ಯಾಕಂದ್ರೆ ನಮ್ಮ ಆಂಟಿ ಮಗಳು ಕೇಳ್ತಿದ್ರು, ಒಂದು ವಾರ ಹಚ್ಬಿಟ್ಟೆ ಏ ಕಲರೇ ಕಾಣಿಸ್ತಿಲ್ಲ ಅಂದರೆ ಒಂದು ತಿಂಗಳಾದರೂ ಹಾಕ್ಲ ಹಾಕಬೇಕು ಅಂತ ಹೇಳ್ದೆ ನಾನು. ಆಮೇಲೆ ಅವಳೇ ಹ್ಞೂ ಕಲರ್ ಆಗಿದ್ದೇನೆ ಅನ್ಕೊಂಡು ಫೋನ್ ಮಾಡಿದ್ಲು. ಫೋಟೋ ಹಾಕ್ತೀನಿ ನೋಡಿ, ಫಸ್ಟ್ ಹೇಗಿದ್ರು ಆಮೇಲೆ ಹೇಗಿದ್ರು. ಬೆಸ್ಟ್ ಕ್ರೀಮು ಅಂತಲೇ ಹೇಳ್ಬೋದು. ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಮಕ್ಳಿಗೂ ಹಚ್ಬೋದು. ಡಾಕ್ಟ್ರನ್ನೇ ಸಜೆಸ್ಟ್ ಮಾಡಿ ಹೇಳಿರ್ತಾರೆ ಇದನ್ನು. ತುಂಬ ಒಳ್ಳೆ ಕ್ರೀಮು, ಹಚ್ಚಿ ನಿಮ್ಮ ಮಕ್ಕಳು ಫೇರ್ ಆಗ್ತಾರೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.